ಫ್ರೆಂಡ್ಸ್ ನೋಡ್ರಿ, Finally ಹಸ್ಬೆಂಡ್ ನನ್ನ Birthday ಗೆ iPhone ಗಿಫ್ಟ್ ಮಾಡಿದ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮಿದ್ದೀವಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕ್ ಅಂತೀನಿ. ನನ್ನ ವಾಯ್ಸ್ ನೋಡ್ರಿ ಹೆಂಗಾಗೈತೆ ನನ್ನ ವಾಯ್ಸ್. ಸೊ
ಹುಡುಗರು 8 ಗಂಟೆಗೆ ಟ್ಯೂಷನಿಂದ ಬರ್ತಾರ. ನಾವ್ ಈಗ ಒಂದು ಅರ್ಧ ತಾಸಿನಾಗ ಹೋಗಿ ಬಂದ್ಬಿಡೋಣ ಪಟ್ನ ಮಾರ್ಕೆಟ್.
ಸೊ ಈಗ ಮಾರ್ಕೆಟ್ ಹೋಗೋಣ ಅಂತಂದು ಹಸ್ಬೆಂಡ್ ಕರ್ಕೊಂಡ್ ಹೊಂಟಾರ ಈಗ. ಸೊ ಏನ್ ಸ್ಪೆಷಲ್ ಅಪ್ಪ ಅಂತಂದ್ರ ನಾಳೆ ನನ್ ಬರ್ಡೇ ಐತಿ. ಸೊ ಅದ್ರ ಸಲುವಾಗಿ ಹಸ್ಬೆಂಡ್ ಈಗ ಶಾಪಿಂಗ್ ಮಾಡಕ್ ಕರ್ಕೊಂಡ್ ಹೊಂಟ್ರ. ಏನೇನ್ ಕೊಡಿಸ್ತಾರೇನೋ ಗೊತ್ತಿಲ್ಲ.
ಡ್ರೆಸ್ ಡ್ರೆಸ್ ತೊಗೊಂಬಂತೀನಿ, ಒಂದ್ ಜೊತೆ ಡ್ರೆಸ್ ಕೊಡಿಸ್ತೀನಿ.
ಸೊ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡೆ. ಆಗ ಮಾಡೋಣ ಈಗ ಮಾಡೋಣ ಅಂತ ಮಾಡಕ್ ಆಗ್ಲಿಲ್ಲ ನೋಡ್ರಿ. ಊರಿಂದ ಬಂದು ನೆಕ್ಸ್ಟ್ ಡೇನ ಮಾಡ್ತಾರಂತ ಬ್ಲಾಗ್ ಇದು. ನಿನ್ನೆ ನೀವೇರು. ಸೊ ನಾಳೆ ನನ್ನ ಬರ್ಡೇ. ಸೊ ಇವತ್ತು ಶಾಪಿಂಗ್ ಅಂತೇಳಿ ಹೊಂಟೇವಿ. ಸೊ ಏನೇನ್ ಕೊಡಿಸ್ತಾರೋ, ಏನೇನ್ ತಗೊಳೋದಾಗತ್ತೋ, ನಾನು ಒಂದಷ್ಟು ಏನೇನ್ ತಗೋಬೇಕಂತಂದು ಲಿಸ್ಟ್ ಮಾಡ್ಕೊಂಡಿನಿ. ಇವತ್ತು ಎಷ್ಟೊಂದ್ ದಿನ ಆಯ್ತು ತಗೋಬೇಕು ತಗೋಬೇಕು, ಒಂದ್ ವರ್ಷನ ಆತು.
ಆಯ್ತು.
ವೆನಿಟಿ ಬ್ಯಾಗ್ ಅಂತೂ ಹರಿದೈತೆ, ಜಿಪ್ ಹೋಗೈತೆ. ಅದನ್ನ ಜಿಪ್ ಹಾಕಿಸ್ಲೋ ಏನ್ ಮಾಡ್ಲೋ ಅಂತೇಳಿ ವಿಚಾರ ಮಾಡಾಕತ್ತೆ. ಮತ್ತೆ ವೆನಿಟಿ ಬ್ಯಾಗ್ ಎಲ್ಲೂ ಹರಿದಿಲ್ಲ, ಮ್ಯಾಗ ಅಷ್ಟ ಜಿಪ್ ಹೋಗೈತೆ ಅದು. ನಂಗೆ ಒಮ್ಮೆ ಜಿಪ್ ಹಾಕಿಸ್ಲಿ ಅಂತ ಹೇಳಿ ಅನಸ್ತೈತಿ.
ಆಯ್ತು, ತೊಗೊಂಬರ್ತೀನಿ ಬಾ, ಹೊತ್ತಾಗತ್ತ ಹೋಗೋಣ.
ಸೊ ಮಕ್ಕಳು ಟ್ಯೂಷನ್ ಹೋಗ್ಯಾರ ನೋಡ್ರಿ. ಅರವಿಂದ್ ಸ್ಕೂಲ್ ಅಂತೂ ಇವತ್ತು ಹಾಲಿಡೇ, ಅನಿತಾ ಒಂದ್ ಸ್ಕೂಲ್ ಇತ್ತು. ಅರವಿಂದ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್. ಫೋನ್ ಸಿಕ್ತು.
ನಡಿ.
ಸೊ ಬರ್ರಿ, ಮತ್ತೆ ನೀರು ಬಾಟಲ್ ತಗೋ.
ತಾ.
ಎರಡು ತುಂಬ್ಕೊಂಡೇನೋ ಒಂದ.
ಒಂದು ಒಂದು.
ಸೊ ಅರವಿಂದ ಟ್ಯೂಷನ್ ಇಂದ ಬಿಡು ಟೈಮ್ ಆಗೈತಿ, ಟ್ಯೂಷನ್ ಬರತ್ತೆ. ಸೊ ಹಂಗ ಕರ್ಕೊಂಡು ಮಾರ್ಕೆಟ್ಗೆ ಹೋಗ್ತೀವಿ. ಬರ್ರಿ ಹೋಗೋಣ ಮಾರ್ಕೆಟ್ಗೆ. ಭರ್ಜರಿ ಶಾಪಿಂಗ್ ಮಾಡಿದ್ವಿ ಇವತ್ತು ನನ್ನ ಬರ್ತಡೇಕ. ಅನ್ಕೊಂಡಿನ್ಕ ಏನೇನ್ ತಗೊಳೋದಾಗತ್ತೇನೋ ಗೊತ್ತಿಲ್ಲ. ಇವತ್ತು ಬಿಟ್ರ ಮತ್ ನಾಳೆಗೆ ತಗೋಬೇಕು ಅಂತಂದ್ರೆ ನಾಳೆಗೂ ತಗೊಳಂಗಿಲ್ಲ. ಏನ್ ತಗೊಂತಿದ್ರು ಇವತ್ತ ತಗೋ ಅಂತಂದು ಹೇಳ್ಯಾರ, ಆರ್ಡರ್ ಮಾಡ್ಯಾರ ಹಸ್ಬೆಂಡ್. ಅಂದ್ರ ಅವ್ರು ಚಲೋ ದಿನ, ಆ ದಿನ, ಈ ದಿನ ಒಂದಿಷ್ಟು ರೂಲ್ಸ್ ಅದಾವ ಅವ್ರ ಹಸ್ಬೆಂಡ್ದು. ನಾಳೆಗೆ ಪಂಚ್, ಎಸ್ ಪಂಚ್ ಕೊಡ್ತೈತೆ ನಾಳೆಗೆ. ಸೊ ಹಂಗಾಗಿ ತಗೊಳಂಗಿಲ್ಲ. ಇಲ್ಲ ಅಂದ್ರೆ ಇವತ್ತು ತಗೊಳೋದಾಗ್ಲಿಲ್ಲ ಅಂದ್ರೆ ನಾಳೆಗಾರ ತಗೊಂಡ್ರಾತ ಅಂತೇಳಿ ಹಿಂಗೆ ಪ್ಲ್ಯಾನ್ ಮಾಡಿದ್ದೆ ನಾನು. ಎಸ್, ಈಗ ಅರಿವಿನ ಟ್ಯೂಷನಿಂದ ಪಿಕಪ್ ಮಾಡಿಕೊಂಡು ಮಾರ್ಕೆಟ್ ಕಡೆ ಹೊಂಟಿವಿ ನೋಡ್ರಿ. ಫಸ್ಟ್ ಈಗ ನೋಡ್ರಿ ಎಲ್ಲಿಗೆ ಬಂದೀವಿ ಅಂತಂದ್ರೆ ಹಸ್ಬೆಂಡ್ ಬೈಕ್ದು ಕಾರ್ಬನ್ ಚೆಕಪ್ ಮಾಡ್ಸಕ್ಕಂತಾರ. ಚೆಕಪ್ ಮಾಡಿಸಿ ಸರ್ಟಿಫಿಕೇಟ್ ತೊಗೊಂಡಾಕಂತಾರ. ಸೊ ಸರ್ಟಿಫಿಕೇಟ್ ಇಲ್ಲ ಅಂತ ಅಂದ್ರೆ ಮತ್ತು ಪೊಲೀಸರದು ಹಿಡಿತಾರಂತ. ಮೊದಲು 6 ತಿಂಗಳಿಗೆ ಮಾಡಿಸ್ತಿದ್ರಂತ ಕಾರ್ಬನ್ ಚೆಕಪ್ಪು. ಸೊ ಇವಾಗೆಲ್ಲ ಒಂದು ವರ್ಷಕ್ಕೆ ಹಿಂಗೆ ಮಾಡಿಸ್ತಾರಂತ ನೋಡ್ರಿ. ನೆಕ್ಸ್ಟ್ ಈಗ ಎಲ್ಲಿಗೆ ಬಂದೀವಿ ಅಂತಂದ್ರೆ ಹಸ್ಬೆಂಡ್ ನೋಡ್ರಿ ಸೀದಾ ಮೊಬೈಲ್ ಶೋರೂಮಿಗೆ ಕರ್ಕೊಂಡು ಬಂದಾರ, ಕೇಲಿ ಹತ್ರ ಇರೋ. ಸೊ ನಾನು ಮಾರ್ಕೆಟಿಗೆ ಕರ್ಕೊಂಡು ಹೋಗ್ಕರ ಮೊದಲು ಬಟ್ಟೆ ಶಾಪಿಂಗ್ ಮಾಡಿಸ್ತಾರ ಅಂತೇಳಿ ಅಂದ್ಕೊಂಡೆ, ಬಟ್ ಮೊಬೈಲ್ ಶೋರೂಮಿಗೆ ಬಂದೀವಿ ಈಗ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಅಲ್ಲಿ ಹಸ್ಬೆಂಡು ಮೊಬೈಲ್ ಕೊಡ್ತಕ್ಕಂತೇಳಿ ಕರ್ಕೊಂಡು ಬಂದಾರ. ಎಷ್ಟೊಂದು ದಿನದಿಂದ ಮೊಬೈಲ್ ಕೇಳ್ತಿದ್ದೆ. ಸೊ ನನ್ನ ಬರ್ಡೇಗೆ ಮೊಬೈಲ್ ಕೊಡ್ಸಕ್ಕಂತಾರ. ಲಾಸ್ಟ್ ಟೈಮ್ ಒಂದು ಟೈಮ್ ಮೊಬೈಲ್ ಹೆಂಗದಾವು ಏನು ಅಂತೇಳಿ ಅದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಕ್ಕಂತಿದ್ವಿ, ಯಾವ ತಗೊಳ್ಳೋದು ಏನು.
ನೋಡೋಣ ಇವತ್ತು ಯಾವತ್ತು ತಿಂಗಳದಿಂದ ನೋಡಿದ್ದೀವಲ್ಲ.
ಒಂದ್ ತಿಂಗಳಾಯ್ತಾ?
ಮತ್ ಇನ್ನೊಂದ್ ಐತು ಮಮ್ಮಿ, ನಿನ್ನ ಬರ್ತಡೇ
ಹೌದು, ಪ್ಲಾನ್ ಮಾಡ್ರಿ ಅಪ್ಪ ಮಕ್ಕಳು. ಸೊ ಮೊಬೈಲ್ ಶಾಪಿಗೆ ಕರ್ಕೊಂಡು ಬಂದಾರ ಈಗ ಶೋರೂಮ್ಗೆ. ಸೊ ಬರ್ರಿ ಹೋಗೋಣಂತ, ಯಾವ ಮೊಬೈಲ್ ತಗೊಳ್ಳೋದು ಏನು ಅಂತೇಳಿ.
ಎಸ್, ಈಗ ನೋಡ್ರಿ ಮೊಬೈಲ್ ಶೋರೂಮ್ ಒಳಗೆ ಬಂದ್ವಿ. ಸೊ ಮೊಬೈಲ್ ನೋಡಕ್ಕಂತೀವಿ. ಸೊ ಅವರು ಎಲ್ಲ ಗೈಡ್ ಮಾಡಕ್ಕಂತಾರ, ಯಾವ್ದು ಮೊಬೈಲ್ ಚಲೋ ಐತಿ ಏನು ಅಂತೇಳಿ ನಮ್ಗೆ ತೋರ್ಸಕ್ಕಂತಾರೆ ಈಗ. ಸೊ ನಾನು ಏನಿಲ್ಲ ಅಂದ್ರೆ ಒಂದು ತಿಂಗಳಿಂದ ಸ್ಟಡಿ ಮಾಡೀನಿ ಅಂತಂದು ಹೇಳ್ಬೋದು, ಯಾವ ಮೊಬೈಲ್ ತೊಗೊಳ್ಳೋದು ಅಂತೇಳಿ. ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡೀನಿ, ಹಸ್ಬೆಂಡ್ ನನ್ನ ಬರ್ತಡೇ ಸರ್ಪ್ರೈಸ್ ಪ್ಲ್ಯಾನ್ ಮಾಡಕ್ಕಂತಾರ ಅಂತಂದು. ಸೊ ಹಂಗೆ ಒಂದು ಬೇರೆ ಕೆಲ್ಸದ ಮ್ಯಾಗ ಮಾರ್ಕೆಟ್ಗೆ ಹೋಗಿದ್ವಿ. ಸೊ ಆ ಟೈಮ್ನಾಗ ಅಲ್ಲಿ ಮೊಬೈಲ್ ಶೋರೂಮ್ ಕಾಣಿಸ್ತು, ಮೊಬೈಲ್ ನೋಡ್ಕೊಂಡು ಬರ್ನ ಬಾ ಅಂತೇಳಿ ಕರ್ಕೊಂಡು ಹೋದರು. ಸೊ ಆ ಟೈಮ್ನಾಗ ಏನು ವ್ಲಾಗ್ ಮಾಡಬೇಕು ಅನ್ನೋದೊಂದು ತಿಳಿಲೇ ಇಲ್ಲ. ಸೊ ನಾವು ಮೊಬೈಲ್ ಏನು ತೊಗೊಳಕಂತಿಲ್ಲಲ್ಲ, ಏನು ಮಾಡ್ಕೊಳೋದು ಬಿಡು ಅಂತಂದು. ಸೊ ಅಷ್ಟಾಗಿ ಏನು ಮಾಡ್ಕೊಲಿಲ್ಲ ನೋಡ್ರಿ ವ್ಲಾಗು. ಸೊ ಇನ್ನೂ ತೊಗೊಳೋದು ಗ್ಯಾರಂಟಿ ಐತೋ ಇಲ್ಲೋ ಅಂತಂದು ನಾನು ಮಾಡ್ಕೊಲಿಲ್ಲ. ಸೊ ಫೈನಲಿ ನನ್ನ ಬರ್ಡೇಗೆ ಕೊಡ್ಸಕ್ಕಂತಾರ. ಒಂದು ವರ್ಷದ ಹಿಂದನ ಕೇಳಿದ್ದೆ, ಮೊಬೈಲ್ ಕೊಡಿಸ್ರಿ, ಇದು ಭಾಳ ಹೀಟ್ ಆಗಕ್ಕಂತೈತಿ, ಯೂಟ್ಯೂಬ್ ವರ್ಕ್ ಅದು ಭಾಳ ಆಗಕ್ಕಂತೈತಿ, ಒಂದೇ ಮೊಬೈಲ್ನಾಗ ಹ್ಯಾಂಡಲ್ ಮಾಡೋಕೆ ಆಗವಲ್ದು, ಒಂದು ಚಲೋ ಮೊಬೈಲ್ ಕೊಡಿಸ್ರಿ ಅಂತೇಳಿ. ಸೊ ಫೈನಲಿ ಕೊಡ್ಸಕ್ಕಂತಾರ. ಸೊ ನಾನಂತೂ ವೆರಿ ಹ್ಯಾಪಿ ಅಂತಂದು ಹೇಳ್ಬೋದು. ಅದು ನನ್ನ ಬರ್ಡೇ ಕೊಡ್ಸಕ್ಕಂತಾರ, ಅದು ಭಾಳ ಅಂದ್ರೆ ಭಾಳ ಖುಷಿ ಆಗಕ್ಕಂತೈತಿ. ಸೊ ಶೋರೂಮ್ ಅವ್ರು ಈಗ ಮೊಬೈಲೆಲ್ಲ ತೋರ್ಸಕ್ಕಂತಾರ, ಯಾವ್ಯಾವ ಫೋನ್ ಚಲೋ ಐತಿ ಅಂತೇಳಿ. ಫಸ್ಟು ಹೋದ ಕೂಡಲೇ ಅವರು ತೋರಿಸಿದ್ದು ಅಂತಂದ್ರೆ ಸ್ಯಾಮ್ಸಂಗ್. ಸ್ಯಾಮ್ಸಂಗ್ ಮೊಬೈಲ್ನ ಅವರು ಪ್ರಿಫರ್ ಮಾಡಕ್ಕಂತಾರ ಅಂತಂದು ಹೇಳ್ಬೋದು. ಇದಕ್ಕೂ ಮೊದಲು ಒಂದು ಮೇ ಬಿ ಒಂದು ತಿಂಗಳಾಗ್ತಾ ಬಂದಿರ್ಬೋದು ಅಂಥೇಳಿ ಅಂದ್ಕೊಂಡೀನಿ. ಸೊ ಮೊಬೈಲ್ ಹಂಗೆ ನೋಡಕ್ಕಂಥೇಳಿ ಹೋಗಿದ್ವಲ್ಲ, ಸೊ ಆ ಶಾಪ್ ಅವ್ರನ್ನು ಸ್ಯಾಮ್ಸಂಗ್ ಮೊಬೈಲ್ನ ಪ್ರಿಫರ್ ಮಾಡಿದರು, ಇದ ತಗೋರಿ, ಇದ ಚಲೋ ಬರ್ತೈತಿ ಅಂತೇಳಿ. ನಾನು ಏನಿಲ್ಲ ಅಂದ್ರೆ ಒಂದು ತಿಂಗಳಿಂದ ಸ್ಟಡಿ ಮಾಡೀನಿ ಯಾವ ಮೊಬೈಲ್ ತೊಗೋಬೇಕು ಅಂತೇಳಿ. ಫುಲ್ ರಿಸರ್ಚ್ ಮಾಡಿ ಡಿಸೈಡ್ ಮಾಡ್ಕೊಂಡು ಬಂದೀವಿ. ಈಗ ಏನಿಲ್ಲ ಅಂದ್ರೆ ಒಂದು ಮೂರು ನಾಲ್ಕು ಮೊಬೈಲ್ ಮೈಂಡ್ ಒಳಗೆ ಅದಾವ ಅಂತಂದು ಹೇಳ್ಬೋದು. ಫಸ್ಟು iPhone ತೊಗೋಬೇಕು ಅಂಥೇಳಿ ಸ್ಟಡಿ ಮಾಡಿದೆ. ಆಮೇಲೆ next OnePlus, Realme, Moto. So ಒಟ್ಟು ನಾಲ್ಕು ಮೊಬೈಲ್ ಚಲೋ ಬರ್ತಾವೆ ಅಂತೇಳಿ ಕೇಳ್ಪಟ್ಟೆ. ಸೊ ಅದನ್ನ ಈಗ ನೋಡಕ್ಕಂತೀವಿ. Storage, main storage, mobile clarity ಇದೆಲ್ಲ ಬೇಕಲ್ಲ. ಸೊ ನಾನು ಯೂಟ್ಯೂಬ್ ಮಾಡ್ತಿರೋದ್ರಿಂದ ಮೇಯ್ನಾಗಿ ಕ್ಲಾರಿಟಿ, ಸ್ಟೋರೇಜ್ ಇದು ಇಂಪಾರ್ಟೆಂಟ್ ಆಗ್ತೈತಿ ಯೂಟ್ಯೂಬ್ ಮಾಡೋರಿಗೆ. ನಮ್ಮ ಅರವಿಂದ್ ಅಂತೂ ಫುಲ್ಲು ಎಕ್ಸೈಟ್ಮೆಂಟ್, ನನಗಿಂತ ಅವನ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದ ಅಂತಂದು ಹೇಳ್ಬೋದು. ಮಮ್ಮಿ ಈ ಮೊಬೈಲ್ ತಗೋ, ಈ ಮೊಬೈಲ್ ತಗೋ ಅಂತೇಳಿ. ಸೊ ಅವ ಅಂತೂ ಮಮ್ಮಿ iPhone ತಗೋ, ಇಲ್ಲ ಅಂತಂದ್ರೆ ಫೋಲ್ಡಿಂಗ್ ಮೊಬೈಲ್ ಬರುತ್ತಲ್ಲ, ಸೊ ಆ ಮೊಬೈಲ್ ತಗೋ ಅಂತಂದು ಅಲ್ಲಿ ಗಂಟು ಬಿದ್ದುಬಿಟ್ಟಿದ್ದ. ಮಮ್ಮಿ ಇದು ಚಲೋ ಐತಿ, ಇದ ತಗೋ, ಇದ ತಗೋ ಅಂತೇಳಿ. ಫೋಲ್ಡಿಂಗ್ ಮೊಬೈಲ್ ತೋರ್ಸೋಕ್ಕಿಂತ ಮೊದಲು iPhone ತಗೋ, iPhone ತಗೋ ಅಂತೇಳಿ ಹತ್ತು ಬಿದ್ದಿದ್ದ. ಆಮೇಲೆ ಫೋಲ್ಡಿಂಗ್ ಮೊಬೈಲ್ ತೋರಿಸಿಂದ ಮಮ್ಮಿ ಫೋಲ್ಡಿಂಗ್ ಮೊಬೈಲ್ ತಗೋ, ಇದು ಚಲೋ ಐತಿ, ಎರಡು ಕಡೆ ಸ್ಕ್ರೀನ್ ಚೆನ್ನಾಗೈತಿ ತಗೋ ಅಂಥೇಳಿ. ಸೊ ಫೈನಲಿ ಒಂದು ಮೊಬೈಲ್ ಈಗ ಡಿಸೈಡ್ ಮಾಡಿ ತೊಗೊಳಕಂತೀವಿ. ನನ್ನ ಲೈಫಲ್ಲೇ ಇಷ್ಟು ಕಾಸ್ಟ್ಲಿ ಮೊಬೈಲ್ ತೊಗೊಳಕಂತಿರೋದು ಅಂತಂದ್ರೆ ಸೊ ಒಂದು ರೀತಿ ಸಿಕ್ಕಾಪಟ್ಟೆ ಖುಷಿ ಆಗಂತೈತಿ, ಇನ್ನೊಂದು ಕಡೆ ಜೀವ ಮರ ಮರ ಮರ್ಗಕ್ಕಂತೈತಿ ಅಂತಂದು ಹೇಳ್ಬೋದು. ಇಷ್ಟೊಂದು ದುಡ್ಡು ಮೊಬೈಲ್ಗೆ ಇನ್ವೆಸ್ಟ್ ಮಾಡಬೇಕಾ ಅಂಥೇಳಿ ಅನ್ಸಕ್ಕಂತಿತ್ತು ನೋಡ್ರಿ. ಹಸ್ಬೆಂಡ್ ಈಗ ಅಲ್ಲಿ ಫೋನ್ಪೇ ಮಾಡಕ್ಕಂತಾರ. ಸೊ ಒಂದು ರೀತಿ ಏನೋ ಒಂದು ರೀತಿ ಅಯ್ಯಪ್ಪ ಇಷ್ಟೊಂದು ದುಡ್ಡು ಕೊಟ್ಟು ಮೊಬೈಲ್ ತೊಗೋಬೇಕಲ್ಲ ಈಗ ಅಂತೇಳಿ. ಸೊ ಹಸ್ಬೆಂಡ್ ಅಂತ ಆರಾಮಾಗಿ ಕೊಡ್ಸಕ್ಕಂತಾರ ಅಂತಂದು ಹೇಳ್ಬೋದು. ಸೊ ಈಗ ಇಲ್ಲಿ ಬಿಲ್ ಮಾಡ್ಸಕ್ಕಂತಾರ. ಬಿಲ್ ಮಾಡಿಸ್ಬೇಕಾದ್ರು ಫೋನ್ಪೇ ಮಾಡಬೇಕಾದ್ರು ಲಾಸ್ಟ್ ಮೂಮೆಂಟ್ನಾಗ ಹಸ್ಬೆಂಡ್ಗೆ ಹೇಳಕ್ಕಂತಿದ್ದೆ, ಇನ್ನೊಂದು ಸಲ ಯೋಚನೆ ಮಾಡಿರಿ, ಯೋಚನೆ ಮಾಡಿರಿ ಅಂತೇಳಿ. ಅದೇನೋ ಗೊತ್ತಿಲ್ಲ ನನಗೆ, ಏನೋ ಒಂದು ರೀತಿ ಫೀಲು. ಸೊ ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರು ಒಂದೊಂದು ರೂಪಾಯಿ ಖರ್ಚು ಮಾಡಬೇಕಾದ್ರೂ ಎಷ್ಟೆಲ್ಲ ಹಿಂದೆ ಮುಂದೆ ಯೋಚನೆ ಮಾಡಿ ಲೈಫ್ ಒಳಗೆ ಖರ್ಚು ಮಾಡ್ತಿರ್ತೀವಿ. ಸೊ ಅದೇ ರೀತಿ ಏನೋ ರೀತಿ ಫೀಲ್ ಆಯಿತು ನನಗೆ.
ಫ್ರೆಂಡ್ಸ್ ನೋಡ್ರಿ, ಫೈನಲಿ ಹಸ್ಬೆಂಡ್ ನನ್ನ ಬರ್ಡೇಗೆ iPhone ಗಿಫ್ಟ್ ಮಾಡಿದಾರೆ.
ಹ್ಮ್. ಇಲ್ಲ, ಕೊಡ್ಸಿಲ್ಲ, ಹಂಗೆ ಸುಳ್ಳು ಹೇಳ್ತಾ ಇದ್ರೆ.
ಸೊ ನೋಡ್ರಿ,
ಇಲ್ಲಿ ಅಂಗಡಿಯ ನೋಡಾಕತ್ತಿದ್ದಾರ್ರಿ.
ಸೊ ಹಂಗೆ ನೋಡಕಂತಿದ್ವಿ ಫ್ರೆಂಡ್ಸ್, iPhone ಎಲ್ಲ ಹೆಂಗ್ ಹೆಂಗ್ ಅದಾವ ರೇಟ್ ಅಂತ ನೋಡಕಂತಿದ್ವಿ.
ಕೊಡ್ಸಿದಾರೆ ಹೇಳಿ. ನಾವು ತಗೊಂಡಿದ್ದು ಮೋಟೋ. ಇದನ್ನ ಹಂಗೆ ನೋಡಾಕತ್ತಿದಾರ್ರಿ ಶ್ಯಾಮ್. ನೋಡ್ರಿ, ನಮ್ಮ ಮಿಸ್ಸಸ್ ನಾಳೆ ಬರ್ತ್ಡೇ ಐತಿ. ಅವರು ಫೋನ್ ಕೊಡಿಸ್ರಿ, ಚಲೋದ್ ಫೋನ್ ಕೊಡಿಸ್ರಿ ಅನ್ನಕತ್ತಿದ್ರು. ಮೋಟೋ 50,000 ರುಪೀಸ್ ಕೊಡ್ಸಿದ್ದೀನಿ ರೀ.
ಎಸ್ ಫ್ರೆಂಡ್ಸ್ ನೋಡ್ರಿ, ಫೈನಲಿ ಹಸ್ಬೆಂಡ್ ನನ್ನ ಬರ್ತ್ಡೇ ಗಿಫ್ಟ್ ಕೊಡ್ಸಿದ್ರು. ಸೊ ನೋಡ್ತಾ ಇರ್ಬೋದು ಯಾವ ತಗೊಂಡಿವಿ ಅಂತ ಅಂದ್ರ ಮೋಟೋ ಎಡ್ಜ್ 50 ಅಲ್ಟ್ರಾ ತಗೊಂಡಿವಿ ನೋಡ್ರಿ. 50,000 ರುಪೀಸ್ ಕೊಡ್ಸ್ಯಾರ. ಸೊ ನಾನು ರಿಯಲ್ಮಿ 36,000 ತಗೋಬೇಕಂತ ಅನ್ಕೊಂಡಿದ್ದೆ. ಸೊ ಹಸ್ಬೆಂಡ್ ಇದನ್ನ ತಗೋ ಅಂತಂದು ಇದನ್ನ ಕೊಡ್ಸಿದಾರ ನೋಡ್ರಿ. Thank you so much.
Yes friends, ಬರ್ರಿ ಈಗ ಮೋಟೋರೋಲಾ ಎಡ್ಜ್ 50 ಅಲ್ಟ್ರಾ ನ್ಯೂ ಮೊಬೈಲ್ನ ಅನ್ಬಾಕ್ಸ್ ಮಾಡೋಣಂತ. ನಾನು ಮತ್ತು ಅರವಿಂದ್ ಈಗ ಅನ್ಬಾಕ್ಸ್ ಮಾಡಕ್ಕಂತೀವಿ. ಅನ್ವಿತ ಒಬ್ಬೇಕಿರ್ಬೇಕಿತ್ತು, ಆಕೆ ಅಂತ ಇನ್ನೂ ಫುಲ್ಲು ಖುಷಿಯಾಗಿರ್ತಿದ್ಲು. ಬಟ್ ಏನು ಮಾಡೋದು, ಟ್ಯೂಷನ್ ಇತ್ತು. ಸೊ ಟ್ಯೂಷನ್ ಬಿಡಿಸ್ಕೊಂಡು ಏನು ಕರ್ಕೊಂಡು ಬರೋದು ಅಂತಂದು ಅರವಿಂದ್ ಒಂದು ಹಾಲಿಡೇ ಇರೋದ್ರಿಂದ ಸೊ ಅವನ್ನ ಕರ್ಕೊಂಡು ಬಂದ್ವಿ ನೋಡ್ರಿ. ಇಲ್ಲ ಅಂತ ಅಂದಿದ್ರೆ ನಾನು ಮತ್ತು ಹಸ್ಬೆಂಡ್ ಬಂದನ ತೊಗೊತಿದ್ವಿ. ಸೊ ಏನೋ ಒಂದು ರೀತಿ ಕೈ ಶಿವರ್ನು ಆಗಕ್ಕಂತಿತ್ತು ಅನ್ಬಾಕ್ಸ್ ಮಾಡಬೇಕಾದ್ರೆ. ಸೊ ಕಾಸ್ಟ್ಲಿ ಮೊಬೈಲೆಲ್ಲ ಕೈ ತಪ್ಪಿ ಜಾರಿ ಬೀಳಬಾರ್ದು, ಅದೊಂದು ಫುಲ್ಲು ಎಚ್ಚರಿಕೆಯಿಂದ ಮೊಬೈಲ ಇನ್ನು ಯೂಸ್ ಮಾಡಬೇಕು. ಮಾಮೂಲಿ ಮೊಬೈಲ್ ಯೂಸ್ ಮಾಡ್ತೀವಲ್ಲ, ಸೊ ಆ ರೀತಿ ಯೂಸ್ ಮಾಡೋಂಗಿಲ್ಲ, ತುಂಬ ಹುಷಾರಾಗಿ ಯೂಸ್ ಮಾಡಬೇಕು. ಸೊ ಫೈನಲಿ ಹಸ್ಬೆಂಡ್ ಏನೋ ನನ್ನ ಬರ್ಡೇಗೆ ನ್ಯೂ ಮೊಬೈಲ್, ಇಷ್ಟು ಕಾಸ್ಟ್ಲಿ ಮೊಬೈಲ್ ಏನೋ ಕೊಡಿಸಿದ್ರು. ಇನ್ನು ಅದ್ರೊಳಗೆ ನಾನು ಎಷ್ಟು ಅರ್ನಿಂಗ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್, ಈಗ ನನ್ನ ಮೇಲೇ ಡಿಪೆಂಡ್ ಈಗ. ಸೊ ಒಂದು ಒಳ್ಳೆ ಅರ್ನಿಂಗ್ ಆಗಲಿ ಈ ಮೊಬೈಲ್ ಒಳಗೆ ಅಂಥೇಳಿ ನೀವು ನೋಡ್ತಿರೋಂಥ ವ್ಯೂವರ್ಸು ಸೊ ವಿಶ್ ಮಾಡಿರಿ. ಸೊ ನಿಮ್ಮ ವಿಶಿಂಗು, ನಿಮ್ಮ ಬ್ಲೆಸ್ಸಿಂಗಿಂದ ಎಲ್ಲವೂ ಸಾಧ್ಯ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇತ್ತು ಅಂತಂದ್ರೆ ಅಸಾಧ್ಯವೂ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. I hope ನೀವೆಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಕೊಡ್ತೀರಿ ಅಂತೇಳಿ ಅಂದ್ಕೊಂಡಿನಿ. ಓಕೆ, ಈಗ ನೀವೆಲ್ಲ ಅನ್ಕೊಂತಿರ್ಬೋದು YouTube Payment ಒಳಗನ ಈ ಮೊಬೈಲ್ ತೊಗೊಂಡಿರೇನಕ್ಕ ಅಂತಂದು. ಆ್ಯಕ್ಚುಲಿ YouTube Payment ಒಳಗನ ಈ ಮೊಬೈಲ್ ತೊಗೋಬೇಕು ಅಂಥೇಳಿ ನಾನು ಪ್ಲ್ಯಾನ್ ಮಾಡಿದ್ದೆ. ಇಲ್ಲ ಹಸ್ಬೆಂಡು ನಾನು ಕೊಡಿಸ್ತೀನಿ ನಿನ್ನ ಬರ್ಡೇಗೆ ಗಿಫ್ಟ್ ಅಂತಂದು. ಸೊ ಅವರ ಕೊಡ್ಸಕ್ಕಂತಾರೆ ನೋಡ್ರಿ. ಯೂಟ್ಯೂಬ್ನಾಗ ಬಂದಿರೋ ಅಂತಹ ಪೇಮೆಂಟ್ನ ಯೂಟ್ಯೂಬ್ಗೆ ಇನ್ವೆಸ್ಟ್ ಮಾಡಬೇಕು ಅಂಥೇಳಿ ನಾನು ಪ್ಲ್ಯಾನ್ ಮಾಡಿದ್ದೆ. ನಿನ್ನ ಬರ್ಡೇಗೆ ನಾನೇ ಗಿಫ್ಟ್ ಕೊಡ್ತೀನಿ ಅಂತಂದು. ಸೊ ಹಸ್ಬೆಂಡ್ ಕೊಡಿಸಿದ್ರು ನೋಡ್ರಿ. ಈಗ
ಅರಿ ನೀನ್ ನೋಡ.
ಫೈನಲಿ ನೋಡ್ರಿ, ಹಸ್ಬೆಂಡ್ ಕೊಡ್ಸಿದ್ರು ಮೊಬೈಲು ಮೋಟೋ. ನೋಡ್ತಾ ಇರ್ಬೋದು, ಮೊಬೈಲ್ ಅನ್ಬಾಕ್ಸಿಂಗ್ ಮಾಡತ್ವಿ. ಬರ್ರಿ ಮನೆಗೆ ಹೋಗೋಣ. ಯಾವ ಫೋನ್ ತಗೊಂಡಿದ್ದಾರ್ರಿ?
ಮೋಟೋ.
ಮೋಟೋ.
ಅದು ಫೋನ್ ನಂದ.
ಈಗ ನೋಡ್ರಿ, ನಾವು ಹೊಸ ಫೋನ್ ತಗೊಳೋಣ. ಈಗೇನ್ ವ್ಲಾಗ್ ಮಾಡಕಂತ ಫ್ರೆಂಡ್ಸ್, ಓಲ್ಡ್ ಫೋನ್ ಇದು ನಮ್ಮ ಅರವಿನಗಂತ ಈಗೇನ. ಎಸ್, ಈಗ ಎಲ್ಲಿದೀವಿ ಅಂತ ಅಂದ್ರ ಪಾಪಡಗಲ್ಲಿ ಒಳಗದೆ ನೋಡ್ರಿ. ಸೊ ಈಗ ಹೊಸ ಮೊಬೈಲ್ ಏನ್ ತಗೊಂಡಿವಲ್ಲ, ಅದು ಕವರ್ ತಗೋಬೇಕು. ಆಗ್ಲೇ ನಮ್ಮ ಅರವಿನಾಗ ಈ ಮೊಬೈಲ್ ಮ್ಯಾಗ ಕಣ್ ಬಿದ್ದೈತಿ ಈಗ. ಹಾ, ಈ ಮೊಬೈಲ್ ತೆಚ್ಚಿದ್ದಾನೆ ಈಗ.
ಕೊಡಿ ಫೋನ್.
ಹಾ, ಇಲ್ಲಪ್ಪ, ಎರಡು ಮೊಬೈಲ್ ಬೇಕು. ಈ ಟೈಪ್ನಾಗ ವೈಟ್ ಇಲ್ರಿ?
ಇದನ್ನ ತಗೋ, ಏನಾಕೈತಿ?
ಯಾವ್ ತಗೋಣ? ಇದು ತಗೋಣ.
ಇಲ್ಲ ಇಲ್ಲ, ಅದಲ್ಲ, ಆ ಥರ ಬೇಡ, ಇಲ್ಲಿ ಈ ಥರ ಕೊಡು.
ಅದಲ್ಲದು, ಮೋಟೋ ಎಡ್ಜ್ 50 ಅಲ್ಟ್ರಾ ಅದಲ್ಲದು.
ಇದನ್ನ ಇದ್ರ ನೋಡಿಲ್ಲ.
ಎಷ್ಟ್ರಿ ಇದು?
ಇದು ಬ್ಲ್ಯಾಕ್ ಬಿಟ್ಟು ಬೇರೆ ಕಲರ್ ಇಲ್ರಿ?
ಇಲ್ಲಿ ವೈಟ್ ಐತಿ ನೋಡಿ, ವೈಟ್ ತೊಗೊಂಡ್ಬಿಡ್ತೇನೆ.
ಆದ್ರೆ ಈ ತರ ಇಲ್ಲ, ಅದಕ್ಕ ಫುಲ್ ಎಲ್ಲ ಓಪನ್ ಆಯ್ತಿದ್ರು.
ಹೌದು.
ಎಸ್, ಈಗ ನೋಡ್ರಿ, ಬಟ್ಟೆ ಶಾಪಿಂಗ್ ಈಗ ಅಂತೇಳಿ ಈಗ ಬಂದ್ವಿ. ಡ್ರೆಸ್ ತಗೊಳ್ಳೋಣ ಅಂತೇಳಿ.
ಸೊ ನೆಕ್ಸ್ಟ್ ಡೇ ಬರ್ತಡೇ ಇರೋದ್ರಿಂದ ಬರ್ತಡೇಗೆ ಹೊಸ ಡ್ರೆಸ್ ತೊಗೊಳೋಣ ಅಂತಂದು ನೋಡಕ್ಕಂತೀನಿ. ಸೊ ಬಟ್ ಬಟ್ಟೆಗಳು ಯಾವ ಅಷ್ಟು ಲೈಕನ್ನ ಆಗೋಲ್ಲ, ಭಾಳ ಚೂಸಿ ಇದೀನಿ ನಾನು, ಅಷ್ಟು ಜಲ್ದಿ ಲೈಕ್ ಆಗಂಗಿಲ್ಲ ಬಟ್ಟೆಗಳು. ಒಂದೊಂದು ಟೈಮ್ ಅಂತೂ ಟಕ್ ಅಂತ ನೋಡಿದ ಕೂಡಲೇ ಇಷ್ಟ ಆಗಿಬಿಡ್ತವೆ. ಸೊ ಅವಾಗಂತೂ ಇನ್ನೂ ಖುಷಿಯಾಗಿರ್ತೈತಿ. ಸೊ ಭಾಳ ಸರ್ಚ್ ಮಾಡ್ತೀನಿ. ಆ್ಯಕ್ಚುಲಿ ನಾನಿವಾಗ ಹುಡುಕ್ತಿದ್ದಿದ್ದು ಅಂತ ಅಂದ್ರೆ ಆಲ್ರೆಡಿ ಬಾಟಮ್ ಒಂದಲ್ಲ ಎರಡಲ್ಲ ಅಂತ 5 ಜೊತೆ ಬಾಟಮ್ ತೊಗೊಂಡು ಇಟ್ಕೊಂಡಿನಿ, ಅದ್ರ ಮ್ಯಾಚಿಂಗ್ ಟಾಪ್ ನೋಡಕ್ಕಂತೀನಿ. ಸೊ ಹಾಗಾಗಿ ಜಲ್ದಿ ಸಿಗವಲ್ದು. ಈಗೇನು ಕೈಯಾಗ ಹಿಡ್ಕೊಂಡಿನಿಲ್ಲ ಫ್ರೆಂಡ್ಸ್. ಸೊ ಇದು ಹೋಗಿದ್ದ ಕೂಡಲೇ ತೋರಿಸಿದ್ರು, ಇಷ್ಟ ಆಯಿತು. ಬಟ್ ಏನಂದ್ರೆ ನೇವಿ ಬ್ಲೂ ಕಲರ್ ಎಷ್ಟು ಜೊತೆ ಅದಾವ ಅಂದ್ರೆ ಬಟ್ಟೆಗಳು ಯಪ್ಪ ಲೆಕ್ಕನ ಇಲ್ಲ. ಇಲ್ಲ ಇಲ್ಲ ಅಂದ್ರೆ ಒಂದು 10-12 ಜೊತೆ ಅದಾವೇನೋ navy blue colour dress. So ನಾನು ಅವಾಯ್ಡ್ ಮಾಡಿದೆ, ಬರೀ ಅವಾದ ಅದ ಕಲರ್ ಆಗ್ಯಾವು ಬೇಡ ಅಂತಂದು. ಬಟ್ ಏನೋ ಒಂದು ರೀತಿ ಅದೇನೋ ಗೊತ್ತಿಲ್ಲ, ನೇವಿ ಬ್ಲೂ ಕಲರ್ ಇತ್ತು ಅಂತಂದ್ರೆ ಇಷ್ಟ ಆಗ್ಬಿಡ್ತೈತಿ. ಅದು ಅಂದ್ರೆ ಫೇವ್ರೆಟ್ ಕಲರ್ ಅಲ್ಲ. ಸೊ ಹಾಗಾಗಿ navy blue colour, purple and maroon colour. So ಇದು ಇಷ್ಟು ಕಲರ್ ಇತ್ತು ಅಂತಂದ್ರೆ ನೋಡಿದ ಕೂಡಲೇ ಇಷ್ಟ ಆಗುವಂತಹದ್ದು. ಸೊ ನನ್ನಂಗನ ನಿಮಗೂ ನೋಡ್ತಿರುವಂಥ ವ್ಯೂವರ್ಸು ನಿಮ್ಮ ಫೇವ್ರೆಟ್ ಕಲರ್ ಯಾವುದಾದ್ರು ಡ್ರೆಸ್ ನೋಡಿದ ಕೂಡಲೇ ತಗೋಬೇಕು ಅಂಥೇಳಿ ಅನಿಸ್ತೈತೆನಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಟೈಮ್ ಒಂದು ಭಾಳ ಆಗೈತಿ. ಸೊ ಆದ್ರೆ ತೊಗೊಳೋಣ, ಇಲ್ಲ ಅಂತಂದ್ರೆ ಇಲ್ಲ ಅಂತಂದು ಒಂದು ಏನಿಲ್ಲ ಅಂದ್ರೆ ಒಂದು 5-6 ಅಂಗಡಿ ತಿರುಗಾಡ್ದೆ ಅಂತಂದು ಹೇಳ್ಬೋದು. ಆದರೆ ಇಷ್ಟ ಆಗೋ ಥರ ಯಾವ ಡ್ರೆಸ್ಸೂ ಸಿಗಲಿಲ್ಲ. ನೆಕ್ಸ್ಟ್ ಮತ್ತೆ ಯಾವಾಗಾದರೂ ನೋಡೋಣ, ಹೆಂಗಿದ್ರು ಮನ್ಯಾಗ ಹೊಸ ಡ್ರೆಸ್ ಇದ್ವು.
ಏನು ಮಾಡ್ತಿದ್ದಾಳೆ ಅನ್ವಿತಾ?
ಏನು?
iPhone.
iPhone ತಗೊಂಡಿ.
ಎಲ್ಲದು
ಅಯ್ಯೋ ಇಲ್ಲ ನನಗ.
ಇದು 1 ಲಾಖ ಇದಕ್ಕ.
1 ಲಾಖ.
ಮೋಟೋ ಹೆಂಗಿಲ್ಲ.
ಓ ಮೋಟೋರೋಲ.
ಓ ನಿಂಗೆ ತಿಳಿತೈತೇನ? ಸರಿ, ಈಗ ಅನ್ಬಾಕ್ಸಿಂಗ್ ಮಾಡ್ತಾರೆ ಈಗ ಮತ್ತೊಮ್ಮೆ.
ಅನ್ಬಾಕ್ಸಿಂಗ್.
ನಿಮ್ಮ ಮಮ್ಮಿಗೆ ಬರ್ತ್ಡೇ ಗಿಫ್ಟ್ ಕೊಡ್ಸಿ ನೋಡ್ಪುಟ್ಟ.
ನಾನು ನಾಳೆ ಕೊಡ್ತಾನೆ. ನಾನು ಪಿಗ್ಗಿ ಬ್ಯಾಗ್.
ನೀ ಏನ್ ಕೊಡ್ತೀವ?
ಬಿಗಿ ಬ್ಯಾಂಕ್ ಬಿಡಬಾ, ಗಸ್ಬಿಸಿ ಮಾಡ್ಬಿಡಿ ಅವ್ವ.
ಅದು ಮತ್ತ ಕಾಸ್ಟ್ಲಿ ಐತೆ ಅನ್ವಿತಾ, ನನಗ ಹಿಡ್ಕೊಂಡಾಗ ಅಂಜಿಕ್ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಚಲೋ ಐತಿ ಅನ್ವಿತಾ?
ಹ್ಮ್
ಚಲೋ ಇಲ್ಲ.
ನೋಡು, ಚಲೋ ಇಲ್ಲ ಅಂತ ಜೂಮ್ ಅದು.
ಹ್ಮ್
ಈಗ ಹೊಸದ್ ಇರ್ತೈತಲ್ಲ ಫೋನು, ಕ್ಲಿಯರಿಟಿನ ಇರ್ತಾವು.
ಹ್ಮ್ ಕ್ಲಿಯರಿಟಿ ಹೌದು.
ಹಳೇದಾದ್ರೂ ಕ್ಲಿಯರಿಟಿ ಇರ್ಬೇಕು ಅಂದ್ರ ಅದು ಚಲೋ ಫೋನು.
ಹ್ಮ್ ಹೌದು. ನೋಡು, ನಿನಗೆ ಬರ್ತ್ಡೇ ಕೊಡ್ಸಿದ್ದೆ ನೋಡು.
ಈ ಫೋನ್
ಫೋನ್ ಫೋನ್ ಅಂತಿದ್ದೀಯೇ, ಕೊಡಿ ಕೊಡ್ಸಿದ್ದೆ ನೋಡು.
ಆಕ್ಚುಲಿ ಏನ್ ಗೊತ್ತಾ ಫ್ರೆಂಡ್ಸ್, ನಂಗೆ ಇಷ್ಟ 50,000 ರೂಪಾಯಿ ಫೋನ್ ನಂಗೆ ಬ್ಯಾಡ ಅನ್ಸಿತ್ತು. ಒಟ್ಟ ಇಷ್ಟೊಂದು ಅಮೌಂಟ್ ಏನ್ ಹಾಕುದು ಮೊಬೈಲ್ಗೆ ಅಂತಂದ.
ಇದೇನವ?
ಯಮ್ಮ.
ಪಪ್ಪನ್ ಲೀಟ್ರ್ ಐತಿ ನೋಡಲ್ಲಿ, ನನ್ ಗಂಡನ್ ಲೀಟ್ರ್
ಫಿಂಗರ್ ಪ್ರಿಂಟ್ ಇಲ್ಲ.
ಫಿಂಗರ್ ಪ್ರಿಂಟ್ ಇಲ್ಲಿ ಫ್ರಂಟ್ ಬರ್ತದ, ಇಲ್ಲಿ ಬರ್ತದ.
ಸೈಡ್ ಇದ್ದಂಗ ಐತಲ್ಲ. ಇಲ್ಲಿ ಫ್ರೆಂಡ್ ಬರ್ತೈತೆ. ಹೌದು,
ಆಫ್ ಮಾಡು, ಆಫ್ ಮಾಡು ಮಮ್ಮಿ.
ಈ ಇನ್ನು ಇದು ಸೆಟ್ಟಿಂಗ್ ಮಾಡ್ಬೋದಕ್ಕ.
ಇದು ನಮಗೆ ಸೆಟ್ಟಿಂಗ್ನ್ಯಾಗ ಹೋಗಿಲ್ಲ ಅಲ್ಲ, ಇದು ಮಾಡ್ಕೋಬೇಕು. ಇದನ್ನೆಲ್ಲ ಒಂದ್ ತಿಂಗ್ಳು ಬೇಕಾಗತ್ತ ನಾ ಇದು ಫೋನ್ ಎಲ್ಲ ಇದು ಹೆಂಗೈತಿ ಏನು ಫುಲ್ ಎಲ್ಲ ತಿಳ್ಕೊಳಕ.
ಹ್ಮ್ ಹೌದು.
ಇದನ್ ಟ್ಯಾಪ್ ಹಾಕು.
ಆದ್ರ ಸಣ್ಣದ ಐತವ ಇದು ಬಾಳ. ಇದು ನೋಡಿ, ಈ ಫೋನ್ ಇಲ್ಲ ಒಂದು ಹಳೆ ಅಯ್ಯ ಅಲ್ಲಿ ವಿಡಿಯೋ ಮಾಡಕತ್ತೀನಲ್ಲ.
ಅದು ಹಿಂಗ್ ಫೋಲ್ಡಿಂಗ್ ಬರ್ತಲ್ಲ, ಅದಕ್ಕೆ ಸಣ್ಣ ಕಾಣಿಸ್ತದ.
ಇದನ್ನ ಹಾಕ.
ಸೊ ಫೈನಲಿ ಅಂತೂ ನನ್ನ ಬರ್ಡೇಗೆ, ಹೊಸ ವರ್ಷಕ್ಕ ಮತ್ತ ನನ್ನ ಬರ್ತಡೇಗೆ ಫೋನ್ ಅಂತೂ ಸಿಕ್ತ ನೋಡ್ರಿ.
ಹ್ಮ್ ಹ್ಮ್ ಇದೊಂದು ಗಿಫ್ಟ್.
ಈ ಫೋನ್ ಎಲ್ಲ ಹೆಂಗ ಹೆಂಗ್ ಇದು ಮಾಡೋದು ಏನೋ ಕಲ್ಕೋಬೇಕೆಲ್ಲ ಫುಲ್.
ಹ್ಮ್
ಅಗಲ್ ಕಡಿಮೆ ಐತೆ ಆದ್ರ
ಹ್ಮ್
ಚಾರ್ಜ್ ಹಾಕ್ಬೇಕಾದ್ರೆ ಚಾರ್ಜ್ ಕಡಿಮೆ ಆಗೈತಿ.
ಹ್ಮ್ ತಗೋ ಚಾರ್ಜ್ ಇಡು.
ಕೊಡಿಲ್ಲ, ಅದು ಲಾಕ್ ಹೆಂಗ್ ತೆಗಿಯೋದು?
ಅದು ಇನ್ನೂ ಫಿಂಗರ್ ಪ್ರಿಂಟ್ ಇಟ್ಟಿಲ್ಲ, ಇಟ್ಟಿನ ತೆಗಿ.
ಈಗ ನೋಡು, ನನ್ನ ಫೋನ್ಕಿಂತ ನಿನ್ ಫೋನ್ ಕಾಸ್ಟ್ಲಿ ಆಗಿ ತಗೊಂಡ್ ಕೊಡಿಸಿದ್ದೆ ನೋಡು. ಏನ?
ಅಲ್ಲ, ಎಷ್ಟು ವೇಟ್ ಐತೆ ನೋಡಿದು?
ಹ್ಮ್
125 ವ್ಯಾಟ್ದು ಚಾರ್ಜರ್, ಜಲ್ದಿ ಸ್ಪೀಡ್ ಆಗತ್ತೆ ಚಾರ್ಜಿಂಗ್.
ಹ್ಮ್ ಹ್ಮ್
ಹಾ, ಹಂಗಾರ ಚಲೋ ಆತು.
125. ಈ ಮನ್ಯಾಗ ಐತಲ್ಲ ಅದು ಬರೀ 26 28 ವ್ಯಾಟಿಂದ ಐತದ.
ಹ್ಮ್ ಹ್ಮ್ ಇದ ಒಂದು 2000 ರೂಪಾಯಿ ಇರ್ಬೇಕು ಇದು ಫೋನು, ಇದು ಚಾರ್ಜರ್.
ಇದನ್ನ ಎಷ್ಟು ವೇಟ್ ಐತದ?
ಈಗ ಫೋನು
ಅಂತೂ ಇಂತೂ ಮೊಬೈಲ್ ತಗೊಂಡಿ.
ಚಾರ್ಜ್ ಹಾಕ್ಲಿ. ಅಂತೂ ಇಂತೂ ಫೈನಲಿ ಹೊಸ ವರ್ಷಕ್ಕೆ ನನ್ನ ಬರ್ಡೇಗೆ ಮೊಬೈಲ್ ಅಂತೂ ಕೊಡ್ಸಿದ್ರು ನೋಡ್ರಿ.
ಫೋನ್ ಕೊಡಿಸಿದ್ದೀನಿ.
ಮೊಬೈಲ್ ಬರ್ತದೆ.
ಆದ್ರ ಇದ್ರೊಳಗ
ಆದ್ರೆ ನೀನು 30,000 ರೂಪಾಯಿ ಕೇಳಾಕತ್ತಿದ್ದಿ. ನಾನು 50,000.
ನಾನು ರಿಯಲ್ಮಿ ತಗೋಬೇಕು ಅಂತ ಅನ್ಕೊಂಡಿದ್ದೆ. ಮತ್ತ iPhone ತಗೊಂತೀವಿ ಸುಮ್ನ ಹೆಂಗಿದ್ರು ಯೂಟ್ಯೂಬ್ ಅಂತ ಹೇಳಿ ತಗೊಂತೀನಲ್ಲ.
ಇದು ಎಷ್ಟು ವರ್ಷ ಅಂದ್ರೆ 10 ವರ್ಷದಿಂದನೇ ಹೇಳಿದ್ರ ನನಗ ಮೋಟೋ.
ಇದು ಮತ್ತ ಆಗ ಗೊತ್ತಿದ್ದಿಲ್ಲ, ಎಕ್ಸ್ಪೀರಿಯನ್ಸ್ ಆಕಿತ್ತು.
ಇದು ಇದು ಕಂಪ್ನಿ ಅಷ್ಟೇ.
ಐದಾರು ಟೈಪ್ ಮೊಬೈಲ್ಸ್ ಅದ ಇದ್ರೊಳಗ.
ಹೌದು.
ಫ್ಯೂಷನ್ ಅಂತ, ಅಲ್ಟ್ರಾ ಅಂತ.
ಅಲ್ಟ್ರಾ, ಹಾ.
ಬರೀ
ಅವೆಲ್ಲ ಇದ್ರ ಒಟ್ಟು ಮೋಟೋ ಚಲೋ ಬರ್ತಂತ ಅವಾಗ ಅಂದಿದ್ರು.
ಫ್ಯೂಷನ್ ಒಳಗ 512 ಸ್ಟೋರೇಜ್ ಇಲ್ಲ ಫ್ರೆಂಡ್ಸ್, 258, 58 storage ಅದನ್ನ ಏನೋ ಐತಿ.
ಸಿಮ್ಸನ್ ತಗೋಬೇಕಾಗಿತ್ತಲ್ಲ ನೀನು.
ಸೊ ನನ್ಗ ಮೇನ್ ಆಗಿ ನನ್ಗ ಜಾಸ್ತಿ ನನ್ಗ ಫೋಕಸ್ ಇದ್ದಿದ್ದು ಅಂತಂದ್ರ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿರ್ಬೇಕು ಅಂಡ್ ಸ್ಟೋರೇಜ್ ಜಾಸ್ತಿ, ನಂಗೆ ಸ್ಪೇಸ್ ಬೇಕಾಗಿತ್ತು.
ಇದು ಎದ್ರದ್ದು ಪುಟ್ಟ?
ಇದು ವೆಲ್ಡಿಂಗ್.
ಸೊ ಇವೆರಡು ನಾನು ಜಾಸ್ತಿ ನೋಡ್ತಾ ಇದ್ದು ಫ್ಯೂಚರ್ ಮೊಬೈಲ್ ಒಳಗ.
ಸರಿ.
ಕ್ಯಾಮ್ರಾ ಕ್ಲಾರಿಟಿ ಇರಬೇಕು ಮತ್ತು ಸ್ಟೋರೇಜ್ ಜಾಸ್ತಿ ಇರಬೇಕು ಅಂತ. ಅದ ಮೇನ್. ಇವೆರಡ ಇಟ್ಕೊಂಡು ನಾನು ಮೊಬೈಲ್ ಸರ್ಚ್ ಮಾಡಕಂತಿದ್ದೆ. ಸೊ ಆ ಟೈಮ್ನಾಗ ಒನ್ ಪ್ಲಸ್ ತಗೋಬೇಕು ಅಂತ ಅನ್ಕೊಂಡು, ಅದು ಇದಕ್ಕಿಂತ ಕಾಸ್ಟ್ಲಿ ಅದು ಒನ್ ಪ್ಲಸ್.
ಹೌದು, ಮತ್ತೆ ಯೂಟ್ಯೂಬ್ನ್ಯಾಗ ನೋಡಿಯಲ್ಲ, 2,000 3,000 ಹೆಂಗ ಹಿಂಗ ಹಿಂಗ್ ಹೋಗದಾರೋ ಏನ್ ಹಿಂಗ್ ಹೋಗದಾರೋ?
ಹಾ, ದಬ್ಬನ ಬೇಕು ಹೆಂಗದ ಒಟ್ಟು ಮೂರ್ ನಾಲ್ಕು ಬರೇ ಹೋಗುದ್ರ ಅವರು.
ಏನೋ ಆಗಲಿಲ್ಲ.
ಡೆಮೋ ಮಾಡೋದ ಏನೂ ಆಗಿಲ್ಲ.
ಡೆಮೋ ಹೋಗದಾರನ ಅವರು?
ನೀರಾಗನು ಹಾಕ್ಯಾರ ಮತ್ತ.
ಡೆಮೋ. ಹ್ಮ್ ಹ್ಮ್
ಒಟ್ಟು ಚಲೋ ಐತೆ ಅಂತಂದು ಹೇಳಿದ್ರು. ಸೊ ಹಸ್ಬೆಂಡ್ ಇದನ್ನ ಕೊಡಿಸ್ತೀನಿ, ಕೊಡ್ಸು ಕೈಲಿ ಅಂತಂದು ಇದನ್ನ ಕೊಡ್ಸಿದಾರ ನೋಡ್ರಿ.
ಮಮ್ಮಿಂದ ವ್ಲಾಗ್ ಸರ್ಚ್ ಮಾಡಕತ್ತೀನಿ.
ಇನ್ನೂ ಏನ್ ಹಾಕಿಲ್ಲ ಅದ್ರಾಗ?
ಇನ್ನೂ ಏನ ಇಲ್ಲ ಫೋನ್ ಒಳಗ, ಇನ್ನು ಏನಿಲ್ಲ ಇದು.
ಸಿಮ್ ಹಾಕಿಲ್ಲ.
ಹಾ.
ಜಿಮೇಲ್ ಹಾಕಿನ್ ಸಿಮ್ ಹಾಕ್ಬೇಕು, ಜಿಮೇಲ್ ಹಾಕ್ಬೇಕು, ನೆಟ್ ಕನೆಕ್ಟ್ ಮಾಡ್ಬೇಕು.
ಹಾ ಹಾ ಅದನ್ನ ಇದನ್ನ ಅದನ್ನ
ಮತ್ತ iPhone ತಗೋಬೇಕು ಅಂತೇಳಿ ಮನಸ್ ಮಾಡಿದ್ದೆ. ತಗೊಳೋ ಕೈಲಿ ಕ್ಯಾಮ್ರಾ ಕ್ಲಾರಿಟಿ ಎಲ್ಲ ಚೆನ್ನಾಗಿರ್ತೈತೆ ಅಂತ. ಒನ್ ಟೈಮ್ ಇನ್ವೆಸ್ಟ್ ಆದ್ರೂ ತಗೋಬೋದು ಅದನ್ನ.
ಅದು
ಅದ್ರೊಳಗ್ನು 50 ಅಂದ್ 15 ಸೀರೀಸ್ ಅಂತ ಮತ್ತೆ 16 ಸೀರೀಸ್ ಅಂತ ಹಂಗ ಬರ್ತಾನೆ ಇರ್ತಾವ ಹೊಸ ಹೊಸ ಫೋನ್ಗಳು.
ಹ್ಮ್ ಹೌದು ಹೌದು.
ಮತ್ತೆ ಎಲ್ಲಿ ಮತ್ತೆ ಚೇಂಜ್ ಚೇಂಜ್ ಮಾಡೋ ಅಷ್ಟೊಂದು ದುಡ್ಡು ಏನ್ ಫೋನಿಗೆ ಇನ್ವೆಸ್ಟ್ ಮಾಡೋದು ಅಂತ ಬೇಡ ಅನಸ್ತು.
ಈಗ ಅದ್ರಷ್ಟು ಅದ್ರಷ್ಟ ಕ್ವಾಲಿಟಿ ಐತಿ ಇದು.
ಅದ್ರಷ್ಟ ಐತಿ, ಅದ್ರಷ್ಟ ಐತಿ.
ಹಾ, ಮತ್ತೆ ಯಾಕೆ ಸುಮ್ಮನೆ ಅಷ್ಟು ದುಡ್ಡು ಕೊಟ್ಟು?
ಅದು ಒನ್ ಟೈಮ್ ಏನಾದ್ರು ರಿಪೇರಿ ಬಂತು, ಗ್ಲಾಸ್ ಏನಾದ್ರು ಹೊಡಿತಂತಂದ್ರ 25,000 ಎಲ್ಲ ರಿಪೇರಿ ಮಾಡಲ್ಲ ಅಂತವ್ರೇನ.
ಹ್ಮ್ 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 ಹೌದು.
ಅದಕ್ಕ ಅದನ್ನ ತಗೊಂಡು ಮನಸ್ ತೆಗ್ದೆ ನಾನು.
ಹ್ಮ್ ಹ್ಮ್
ಅಷ್ಟೆಲ್ಲ ರೊಕ್ಕ ಕೊಟ್ಟ ಇನ್ನೊಂದ್ ಫೋನ ಬರ್ತೈತೆ 25,000 ರೂಪಾಯಿದಾಗ.
ಹೌದು.
ಇಲ್ಲ ತಗೋಬೋದಾಗಿತ್ತು ಅದನ್ನ. ಮತ್ ಇದರ ನೀನು ಇದನ್ನ ಹಂಗ ಹೇಳಿದ್ರು ಅವ್ರು.
ಇದು ಒಂದು 10,000 ರೂಪಾಯಿ, 10,000 ರೂಪಾಯಿ ಇರ್ಬೋದು ಇದು.
ಇದು ಗ್ಲಾಸ್ ಹೊಡೋದನ್ನ ಎಷ್ಟ ಹೇಳಿದ್ರಲ್ಲ, 10ನ 15,000 ರೂಪಾಯಿ ಪೇ ಮಾಡ್ಬೇಕಾಗತ್ರಿ ಗ್ಲಾಸಿಗೆ, ಗ್ಲಾಸಿನ ಡ್ಯಾಮೇಜ್ ಆತಂತಂದ್ರ ಅವರು.
ಹ್ಮ್
ಮತ್ ಇದು ಅದು ಒಂದ ಆತಲ್ಲ.
ಹ್ಮ್
ಸೊ ಹತ್ತಿರದಿಂದ ತೋರಿಸ್ತೀನಿ ತಡ್ರಿ ನಿಮ್ಗ
ಎಷ್ಟಿಲ್ಲ,
ಒಂದ್ ವರ್ಷ ಆತಲ್ಲ.
ಮೊಬೈಲ್ ಹೆಂಗೈತಿ ಅಂತೇಳಿ.
3 ವರ್ಷ.
ಮೊಬೈಲ್ ಸೇಫ್ಟಿಗೆ ಅಂತೇಳಿ ಕವರ್ನು ತಗೊಂಬಂದ್ಬಿಟ್ಟೆ.
ಒಂದ್ ವರ್ಷ.
ಈಗ ಹೋದಾಗನ ತೋರಿಸ್ತೀನಿ ತಡ್ರಿ.
ಅಯ್ಯ.
ಸೊ ಬ್ಯಾಕ್ ಕ್ಯಾಮರಾನ ತೋರ್ಸಾಕತ್ತೀನಿ ನೋಡ್ರಿ ಮೊಬೈಲ್ ಹೆಂಗೈತಿ ಅಂತೇಳಿ. ಸೊ ನೋಡ್ತಿರ್ಬೋದು, ಈ ರೀತಿಯಾಗಿ ಐತಿ. ತ್ರಿಬಲ್ ಕ್ಯಾಮ್ರಾ ಬರ್ತೈತಿ. 12 GB RAM ಐತಲ್ಲ ಇದು, 12 GB RAM, ಹಾಂ, 512 GB storage. So ನಂಗೆ ಸ್ಟೋರೇಜ್ ಜಾಸ್ತಿ ಬೇಕಾಗಿತ್ತಲ್ಲ, ಸೊ ಹಂಗಾಗಿ 512 GBದು ಸ್ಟೋರೇಜ್ ತೊಗೊಂಡಿನಿ. ಆ್ಯಂಡ್ ಈ ಮೂರು ಕ್ಯಾಮ್ರಾನು 50 MP 50 MP mega pixel ನೀವು ಮೂರು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿ ಬರ್ತಾವೆ. ನೋಡಬೇಕು ವ್ಲಾಗ್ ಎಲ್ಲ ಹೆಂಗೆ ಬರ್ತಾವೆ ಏನೋ ಅಂತೇಳಿ. ವ್ಲಾಗ್ ಮಾಡಿ ಎಡಿಟ್ ಮಾಡ್ತೀನಲ್ಲ, ಸೊ ಅವಾಗ ಗೊತ್ತಾಗುತ್ತಾ. ಸೊ ಇದ್ರಾಗ ಇನ್ನೂ ಏನು ವ್ಲಾಗ್ ಮಾಡಿಲ್ಲ, ನಾಳೆಗೇನ ಮಾಡ್ತೀನಿ ನನ್ನ ವ್ಲಾಗು. ಸೊ ನನ್ನ ಬರ್ತ್ಡೇ ವ್ಲಾಗ್ ಇದ್ರೊಳಗೆ ನಾ ಮಾಡ್ತೀನಿ ಫಸ್ಟ್ ವ್ಲಾಗು. ಆ್ಯಂಡ್ ಇನ್ನೊಂದಂದ್ರೆ ಫ್ರೆಂಡ್ಸ್, ಈ ಮೊಬೈಲ್ಗೆ ಸ್ಕ್ರೀನ್ ಗಾರ್ಡ್ ಹಾಕಕ್ಕೆ ಬರಂಗಿಲ್ಲ ನೋಡ್ರಿ. ಯಾಕಂತಂದ್ರೆ ಈ screen, mobile screen curve display ಇದು. ಸೊ ಹಂಗಾಗಿ ಹಾಕಕ್ಕೆ ಬರಂಗಿಲ್ಲ. ಸೊ ಅದೊಂದು ಭಯ ನೋಡ್ರಿ, ಕೆಳಗೆ ಬಿದ್ದರೆ ಎಲ್ಲಿ ಡಿಸ್ಪ್ಲೇ ಡ್ಯಾಮೇಜ್ ಆಗುತ್ತಾ ಅಂತೇಳಿ. ಭಾಳ ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು ಈ ಮೊಬೈಲ್ನ.
ಮಮ್ಮಿ, ಏನ?
ಸೊ ಇವಾಗೇನು ವಿಡಿಯೋ ರೆಕಾರ್ಡ್ ಮಾಡಕ್ಕಂತೀನಲ್ಲ, ಇದನ್ನಂತೂ ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡೀನಿ. ಸೊ ಆದರೂ ಇನ್ನೂ ಈ ಮೊಬೈಲ್ ಮಸ್ತ್ ಐತಿ. ಮತ್ತು ಕ್ಯಾಮ್ರಾ ಕ್ಲಾರಿಟಿ ಅಷ್ಟೇ ಸ್ವಲ್ಪ ಕಡಿಮೆ ಆಗೈತಿ. ಮತ್ತು ಸ್ಟೋರೇಜ್ ಸ್ವಲ್ಪ ಊರಿಗದು ಹೋದಾಗ ಹಿಂಗೆ ಫಂಕ್ಷನ್ ಅದು ಇರ್ತವಲ್ಲ, ಅವಾಗ ಸ್ವಲ್ಪ ಸ್ಟೋರೇಜ್ ಆಗುತ್ತೆ. ಸೊ ಆ ರೀಸನ್ಗೆ ನಾ ಹೊಸ ಮೊಬೈಲ್ ತಗೋಬೇಕಾಯ್ತು ನೋಡ್ರಿ.
ಎಷ್ಟು ಹೊಳೆಯಾಕತೈತಿ ಮೊಬೈಲ್.
ಆದ್ರೆ ಇನ್ನೂ ಏನೂ ಆಗಿಲ್ಲ. ಮತ್ತು ಈ ಮೊಬೈಲ್ ನೋಡಿದ್ರ ಸ್ಕ್ರೀನು ಎಲ್ಲ ಚೆನ್ನಾಗೈತಿ, ಫೋಟೋ ಅಂಕರ್ ಮಸ್ತ್, ಔಟ್ ಸೈಡ್ ವಿಡಿಯೋಸ್ ಅಂತೂ ಮಸ್ತ್ ಬರ್ತಾವ. ಮನೆ ಒಳಗಿನ ಅಷ್ಟು ವಿಡಿಯೋ ಸ್ವಲ್ಪ ಅಷ್ಟು ಚಲೋ ಬರಂಗಿಲ್ಲ ಕ್ಲಾರಿಟಿ. ಸೊ ಮೊಬೈಲ್ ಅಂತೂ ಇರ್ತೈತಿ ನೋಡ್ರಿ.
ಬ್ಯಾರೆ ಕಲರ್ ತಗೋಬೇಕಾಗಿತ್ತಲ್ಲ ಮಮ್ಮಿ.
ಇದು ಒಂದ ಆಪ್ಷನ್ ಅದ್ರೊಳಗ, ಮೋಟೋ ಎಡ್ಜ್ 50 ಅಲ್ಟ್ರಾ ಒಳಗ ಇದು ಒಂದ ಆಪ್ಷನ್, ಮತ್ತೊಂದು ಇದ್ದಿದ್ದಿಲ್ಲ ಅಲ್ಲಿ. ಅದಾವೇನೋ ಗೊತ್ತಿಲ್ಲ, ಇದು ಒಂದ ಇತ್ತ. ಆದ್ರ ಇದು ಹೆಂಗೈತಿ ಹೇಳ?
ಕಟ್ಟಿಗೆ ಕಲರ್, ಕಟ್ಟಿಗೆ ಕಲರ್.
ಕಟಿಂಗ್ ಮಾಡ.
Wood.
Wood colour.
And main ಇನ್ನೊಂದು ಏನು ಇಷ್ಟ ಆಯ್ತದ ಅಂದ್ರ ನೋಡ್ರಿ ಫ್ರೆಂಡ್ಸ್, ಎಮ್ ಲೆಟರ್ ಐತಿ, ನಮ್ಮ husband name Mallesh M letter ಐತಿ. ಸೊ ಇದು ನನಗೆ ಭಾಳ ಇಷ್ಟ ಆಯ್ತು.
ನಿಂಗೆ
ಹಸ್ಬೆಂಡ್ ಗಿಫ್ಟ್ ಕೊಡ್ಸಾರ, ಹಸ್ಬೆಂಡ್ ನೇಮ್ ಐತಿ ನೋಡ್ರಿ, ಎಮ್ ಅಂತ ಹೇಳಿ. ಇದಂತೂ ನಂಗೆ ಭಾಳ ಭಾಳ ಇಷ್ಟ ಆಗಿದ್ದ ಇದು ಒಂದ ಇದ್ರೊಳಗ.
iPhone ಅಂದ್ರ ಒಮ್ಮೆ iPhone ಅಂದಿರ.
iPhone ಅಂದ್ರೆ ಆಪಲ್ ಚಿತ್ರ ಇರ್ತೈತಿ. ಇದ್ರೊಳಗ ನೋಡಿ ನಿಮ್ಮ ಪಪ್ಪನ ಲೆಟರ್ ಐತಿ, ಎಮ್ ಮಲ್ಲೇಶ್. ನಿಮ್ಮ ಪಪ್ಪನ ಗಿಫ್ಟ್ ಕೊಡ್ಸಾನ, ನಿಮ್ಮ ಪಪ್ಪನ ಹೆಸರು ಐತಿ ಮೊಬೈಲ್ ಮ್ಯಾಗ. ಹೇಳಿ ಮಾಡಿಸಿ ಈ ಲೋಗೋ ಹಾಕಿಸ್ದಂಗ ಐತಿ ಇದು. ನಾವ ಹೇಳಿ. So okay friends, finally phone ಅಂತೂ ತೊಗೊಂಬಂದ್ವಿ. ಸೊ ಈವ್ನಿಂಗಿಂದ ಇವತ್ತಿನ ಈ ಡೇ ವ್ಲಾಗ್ ಈ ರೀತಿ ಇತ್ತು ನೋಡ್ರಿ, ಸಿಂಪಲ್ ವ್ಲಾಗು. ಸೊ ನಿಮ್ಮೆಲ್ಲರಿಗೂ ಹೆಂಗ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ.
10 ಮಿನಿಟ್ನಾಗ 70ರಷ್ಟು ಚಾರ್ಜ್ ಆಗೈತೆ ನೋಡು.
ಚಾರ್ಜ್ ಇಟ್ಟಿದ್ದೆ ಒಂದು 10 ನಿಮಿಷ. ಎಷ್ಟಾಗೈತೆ ಚಾರ್ಜ್?
ಎಷ್ಟಾಗೈತಪ್ಪ?
ಅಲ್ಲ, ಅನ್ಬಾಕ್ಸಿಂಗ್ ಮಾಡಿದಾಗನ ಚಾರ್ಜ್ ಇದ್ದಿದ್ದಿಲ್ಲ, ಒಂದು 7ನ 8 ಇತ್ತು ನೋಡ್ರಿ.
70ರಷ್ಟು ಆಗೈತೆ.
ಚಾರ್ಜರ್ ತೋರ್ಸೋಲ್ದು ಎಷ್ಟಾಗೈತೆ ಅಂತ ಹೇಳಿ.
ಎಷ್ಟು ಪಾಯಿಂಟ್?
ಇಲ್ಲಿ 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 ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ. ಇದು 81 ಆಗೈತಿ.
81 ಆಗೈತೆ ನೋಡು.
81 ಚಾರ್ಜ್ 10-15 ನಿಮಿಷದಾಗ
15 10 15 ಮಿನಿಟ್ನಾಗ 81 ಆಗೈತೆ ನೋಡು.
ಮಾತ್ರ ಜಲ್ದಿ ಜಕ್ಕೋತಿದ್ದೆ ನಾನು.
ಜಲ್ದಿ ಖಾಲಿ ಆಗುತ್ತ ನಂಗಾರ.
ಏನ?
ಒಂದು ಸ್ಪೀಡ್ ಚಾರ್ಜ್ ಆಗುತ್ತಾ, ಸ್ಪೀಡ್ ಖಾಲಿ ಆಗುತ್ತಾ?
ಹೌದು.
ನೋಡ್ಬೇಕು ಹೆಂಗೆ ಹೆಂಗೆ ಬರುತ್ತ ಏನ ಅಂತೇಳಿ. ಯೂಸ್ ಮಾಡ್ತೀವಲ್ಲ, ಸೊ ಯೂಸ್ ಮಾಡ್ತಾ ಹೋದಂಗೆಲ್ಲ ಸೊ ಈ ಫೋನ್ ಹೆಂಗ ಅನ್ನೋದು ತಿಳಿತೈತಿ.
ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು ಮಮ್ಮಿ ಇನ್ನೂ ನೀ.
ಇದು ಇನ್ನೂ ಫೋನ್ ಇನ್ನು ಈಗ ಜಸ್ಟ್ ಚಾರ್ಜ್ ಹಾಕೇನಿ, ಇನ್ನ ಅದ್ರಾಗ ಏನು ಫೋನ್ ನಂಬರ್ ಹಾಕಿಲ್ಲ.
ಹೌದು.
ಜಿಮೇಲ್ ಹಾಕಿಲ್ಲ, ಯೂಟ್ಯೂಬ್ ಅದು ಇನ್ನೂ ಏನೂ ವರ್ಕ್ ಮಾಡಕ್ಕಂತೂ ಬರಂಗಿಲ್ಲ. ನೆಟ್ ಕನೆಕ್ಟ್ ಆಗುತ್ತ ನೋಡು, ನೆಟ್.
ಕನೆಕ್ಟ್ ಆಗ್ಬೋದು.
ವೈಫೈ ಆನ್ ಮಾಡು.
iPhone.
ಆನ್ ಆಫ್ ಐತೆ.
ಆನ್ ಇತ್ತ.
ಸೊ ನನ್ನ ಬರ್ಡೇಗಂತೂ ಹಸ್ಬೆಂಡ್ ಮೊಬೈಲ್ ಕೊಡ್ಸಿದ್ರು. Thank you so much mobile ಕೊಡ್ಸಿದ್ದಕ್ಕೆ.
ನಾಳೆ ಬರ್ತ್ಡೇ ಐತ್ರಿ. ಬರ್ತ್ಡೇ ಒಂದು ಗಿಫ್ಟ್ ಇದನ್ನ ಒಂದು ಕೊಡ್ಸಿದ್ದೀನಿ ನೋಡ್ರಿ ನಮ್ಮ ಮಿಸ್ಸಸ್ಗೆ, ಯೂಟ್ಯೂಬ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಬ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ ಅಂತ. ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.